ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಬನ್ನಿ, ಇವತ್ತಿನ ವೀಡಿಯೋದಲ್ಲಿ ಕೆ ಪಿ ಟಿ ಸಿ ಎಲ್ದು ಜೆ ಎಸ್ ಎ ಹುದ್ದೆಗಳದ್ದು ಒಂದಿಷ್ಟು ಒಂದು ಬಿಟ್ಟಿದ್ದಾರೆ. ಅದು ತಾತ್ಕಾಲಿಕ ಆಯ್ಕೆ ಪಟ್ಟಿ. ಬನ್ನಿ, ಕಟ್ ಆಫ್ ಎಷ್ಟಿದೆ ನಿಂತಿದೆ ಅಂತ ನೋಡೋಣ. ಮೊದಲಿಗೆ ಇದು ನಾನ್ ಎಚ್ ಕೆದು ಹುದ್ದೆಗಳ ಸಂಖ್ಯೆ ನಾನ್ನೂರ ಹನ್ನೊಂದು. ನೋಡ್ತಾ ಇರ್ಬೋದು ನೀವು ಇಲ್ಲಿ ಎಷ್ಟು ಹುದ್ದೆಗಳು ಕರೆದಿದ್ರು ಅಂತ. ನಾನ್ನೂರ ಹನ್ನೊಂದು, ಮುನ್ನೂರ ಎಂಬತ್ತೊಂದು ಪ್ಲಸ್ ಮುನ್ನೂರ ಎಂಬತ್ತು ಪ್ಲಸ್ ಮೂವತ್ತೊಂದು ಬ್ಯಾಕ್ಲಾಗ್ ಹುದ್ದೆಗಳನ್ನು ಕರೆದಿದ್ರು. ಅದರದ್ದು ಕಟ್ ಆಫ್ ಎಷ್ಟಿದೆ ಅಂತ ನೋಡೋದಾದರೆ, ಫಸ್ಟು ಟು ಎ ಟ್ರಾನ್ಸ್ಜೆಂಡರ್ದು ಒಂದು ಕಟ್ ಆಫ್ ಕೊಟ್ಟಿದ್ದಾರೆ ಒಂದು ಪೋಸ್ಟ್ಗೆ. ಅರ್ಹ ಅಭ್ಯರ್ಥಿಗಳ ಕೊರತೆಯಿಂದ ಒಂದು ಹುದ್ದೆಯನ್ನು ಟು ಎ ಸಾಮಾನ್ಯ ವರ್ಗಾಯಿಸಲಾಗಿದೆ. ಅಂತಂದರೆ ಈ ಒಂದು ಪೋಸ್ಟು ಈ ಕ್ಯಾಟಗರಿಯವರು ಟು ಎ ಟ್ರಾನ್ಸ್ಜೆಂಡರ್ ತಗೊಂಡಿಲ್ಲ, ಅದಕ್ಕಾಗಿ ಇವ್ರನ್ನ ಟು ಎ ಸಾಮಾನ್ಯ ಅಭ್ಯರ್ಥಿಗಳಿಗೆ ವರ್ಗಾಯಿಸಲಾಗಿದೆ ಅಂತ ಹೇಳಿದ್ದಾರೆ. ನೆಕ್ಸ್ಟ್ ಟು ಎ ಫಿಸಿಕಲ್ ಕೂಡ ಒಬ್ಬ ಕ್ಯಾಟಗರಿ ಮೂರು ಪೋಸ್ಟ್ ಇವೆ. ಮೂರು ಪೋಸ್ಟಲ್ಲಿ ಯಾರೂ ಸೆಲೆಕ್ಟ್ ಆಗಿಲ್ಲ. ಇದನ್ನು ಬ್ಯಾಕ್ಲಾಗ್ ಎಂದು ಘೋಷಿಸಲಾಗಿದೆ. ಅಂತಂದರೆ ಇದನ್ನು ಬೇರೆ ಯಾರೂ ಕೊಡಲ್ಲ, ನೆಕ್ಸ್ಟು ನೋಟಿಫಿಕೇಷನ್ ಕೊಡ್ತಾರೆ. Next two A P D P ಅದು ಕೂಡ ninety four point five six ನಿಂತಿದೆ, ಮೂರು ಪೋಸ್ಟ್ ಇವೆ. Next two A Kannada medium ninety seven point one two ನಿಂತಿದೆ, ಅದು ಕೂಡ ಮೂರು ಪೋಸ್ಟ್ ಇದೆ. ಟು ಎ ಎಕ್ಸ್ ಸರ್ವಿಸ್ ಮ್ಯಾನು ಅದು ಕೂಡ ಐದು post, nine fifty nine point two zero cut off ನಿಂತಿದೆ. Next two A rural two A rural ಕೂಡ ಹದಿನೇಳು ಪೋಸ್ಟು, ತೊಂಬತ್ತೇಳು point one two cut off ನಿಂತಿದೆ. ಅದು ಟು ಎ ಜನರಲು ಮೂವತ್ತು ಪೋಸ್ಟು, ತೊಂಬತ್ತಾರು ಪಾಯಿಂಟ್ ಎಂಬತ್ತಿಗೆ ಕಟ್ ಆಫ್ ನಿಂತಿದೆ. ಟು ಬಿ ಫಿಸಿಕಲು ಹ್ಯಾಂಡಿಕ್ಯಾಪ್ಟು ಅವರು ಕೂಡ ಒಂದು ಪೋಸ್ಟು. ಅರ್ಹ ಅಭ್ಯರ್ಥಿಗಳ ಕೊರತೆಯಿಂದ ಒಂದು ಹುದ್ದೆಯನ್ನು ಬ್ಯಾಕ್ಲಾಗ್ ಇರಿಸಲಾಗಿದೆ. ಅಂತಂದರೆ ಈ ಒಂದು ಹುದ್ದೆ ತೆಗೆದುಕೊಳ್ಳಲು ಫಿಸಿಕಲ್ ಎಲ್ಲ ಫಿಲ್ ಆಗಿದ್ದರಿಂದ ಇದನ್ನು ಬ್ಯಾಕ್ಲಾಗ್ ಇರಿಸಿದ್ದಾರೆ ಅಂತ ಹೇಳಿದ್ದಾರೆ. Next two B Kannada medium ಒಂದು ಪೋಸ್ಟು, ತೊಂಬತ್ತೇಳು point one two cut off ನಿಂತಿದೆ. Next two B ex service man two B ex service man ಎರಡು ಪೋಸ್ಟು, ಸೆಲೆಕ್ಟ್ ಆಗಿರೋರು ಇಬ್ಬರು, sixty point nine six cut off ನಿಂತಿದೆ. ನೆಕ್ಸ್ಟು ಟು ಬಿ ಗ್ರಾಮೀಣ ರೂರಲ್ ನಾಲ್ಕು ಪೋಸ್ಟು, ನಾಲ್ಕು ಜನ ಸೆಲೆಕ್ಟ್ ಆಗಿದ್ದಾರೆ, ತೊಂಬತ್ತಾರು point nine six cut off ನಿಂತಿದೆ. ನೆಕ್ಸ್ಟ್ ಟು ಬಿ ಸಾಮಾನ್ಯ ಒಂಬತ್ತು post, ninety six point six four cut off ನಿಂತಿದೆ. ನೆಕ್ಸ್ಟು ಈ ಒಂದು ಹುದ್ದೆಗೆ ಆಯ್ಕೆಯಾದಂತಹ ಅಭ್ಯರ್ಥಿಗಳ ಪಟ್ಟಿಯನ್ನು ಕೂಡ ನೆಕ್ಸ್ಟು ಬೇರೆ category three A three B category one ಅವ್ರದ್ದು ಕೂಡ ಕಟ್ ಆಫ್ ಬಿಟ್ಟಿದ್ದಾರೆ ಇಲ್ಲಿ ಬರ್ಬೋದು. ಇಲ್ಲಿ ತ್ರೀ ಎ ಫಿಸಿಕಲ್ ಹ್ಯಾಂಡಿಕ್ಯಾಪ್ಟು ಅದು ಕೂಡ ಒಂದು ಬ್ಯಾಕ್ಲಾಗ್ ಹುದ್ದೆ ಇರಿಸಲಾಗಿದೆ. Three A Kannada medium ninety seven point four four, three ex service man ninety sixty point nine six ex service ಮ್ಯಾನ್ದು. Next three A ಗ್ರಾಮೀಣ ತ್ರೀ ಎ ಗ್ರಾಮೀಣನೂ ಕೂಡ ninety seven point one two. Three A ಸಾಮಾನ್ಯ, ಅದು ಕೂಡ ninety six point six four, ಹತ್ತು post. Three B physical handicapped ಕೂಡ ಒಂದು ಪೋಸ್ಟ್ ಖಾಲಿ ಇತ್ತು. ಯಾರೂ ಕೂಡ ಫಿಸಿಕಲಲ್ಲಿ ಪಾಸ್ ಆಗಿಲ್ಲ. ಅದಕ್ಕಾಗಿ ಒಂದು ಹುದ್ದೆಯನ್ನು ಬ್ಯಾಕ್ಲಾಗ್ ಇರಿಸಲಾಗಿದೆ ಅಂತ ಹೇಳಿದ್ದಾರೆ. Three B P D P ಒಂದು post, ninety five point eight four ಜನ, ninety five point ninety five point eight four percentage ನಿಂತಿದೆ. ಒಂದು ಪೋಸ್ಟು, ಒಬ್ಬರು ಸೆಲೆಕ್ಟ್ ಆಗಿದ್ದಾರೆ. Next three B Kannada medium ಕೂಡ ninety seven point four four cut off ನಿಂತಿದೆ. ತ್ರೀ ಬಿ ಎಕ್ಸ್ ಸರ್ವಿಸ್ ಮ್ಯಾನ್ ಕೂಡ ninety six ninety four point four eight ನಿಂತಿದೆ. ನೆಕ್ಸ್ಟು ತ್ರೀ ಬಿ ಗ್ರಾಮೀಣ, ತ್ರೀ ಬಿ ಗ್ರಾಮೀಣನೂ ಕೂಡ ninety seven point two eight ನಿಂತಿದೆ. ತ್ರೀ ಬಿ ಜನರಲ್ಲು ಕೂಡ ninety seven point one two ನಿಂತಿದೆ. ಕ್ಯಾಟಗರಿ ಒನ್, ಅದರಲ್ಲಿ ಫಿಸಿಕಲ್ ಹ್ಯಾಂಡಿಕ್ಯಾಪ್ಟು ಒಂದು ಪೋಸ್ಟ್ ಖಾಲಿ ಇತ್ತು. ಯಾವುದೇ ಅಭ್ಯರ್ಥಿ ಕೂಡ ಫಿಸಿಕಲ್ ಪಾಸ್ ಆಗಿ ಪಾಸ್ ಆಗಿಲ್ಲ. ಅದಕ್ಕೆ ಇದನ್ನು ಬ್ಯಾಕ್ಲಾಗ್ ಅಂತೇಳಿ ಇರಿಸಲಾಗಿದೆ. Category one Kannada medium ninety seven point one two ನಿಂತಿದೆ ಕಟ್ ಆಫು. ನೆಕ್ಸ್ಟು ಇತರೆ ಕ್ಯಾಟಗರಿಗಳ ನೋಡೋದಾದರೆ, ಕ್ಯಾಟಗರಿ ಒನ್ ಎಕ್ಸ್ ಸರ್ವಿಸ್ ಮ್ಯಾನು, ಅದು ಕೂಡ ಯಾರೂ ಪಾಸ್ ಆಗಿಲ್ಲ ಫಿಸಿಕಲ್ ಅಂತೇಳಿ ಪ್ರವರ್ಗ ಒಂದು ಸಾಮಾನ್ಯಕ್ಕೆ ವರ್ಗಾಯಿಸಲಾಗಿದೆ ಅಂತ ಹೇಳಿ ಹೇಳಿದ್ದಾರೆ. ನೆಕ್ಸ್ಟು ಪ್ರವರ್ಗ ಒಂದು ಗ್ರಾಮೀಣ, ಕ್ಯಾಟಗರಿ ಒನ್ ರೂರಲು, ಐದು ಜನ, ಐದು ಪೋಸ್ಟು, ಐದು ಜನ ಸೆಲೆಕ್ಟ್ ಆಗಿದ್ದಾರೆ. Ninety seven point two eight ನಿಂತಿದೆ ಕಟಾಫು. ತಿರ್ಗಾ category one general ninety six point eight zero. G M general merit transgender ಕೂಡ ಎರಡು ಪೋಸ್ಟ್ ಇತ್ತು. ಯಾರೇ ಕೂಡ ಒಂದು ಪೋಸ್ಟು ಖಾಲಿ ಉಳ್ಕೊಂಡಿದೆ, ಫಿಸಿಕಲಲ್ಲಿ ಪಾಸ್ ಆಗಿಲ್ಲ. ಅದಕ್ಕೆ ಅದನ್ನು ಸಾಮಾನ್ಯಕ್ಕೆ ವರ್ಗಾಯಿಸಲಾಗಿದೆ. ಟು ಎ ಹುದ್ದೆ, ಎರಡು ಹುದ್ದೆಗಳನ್ನು ಸಾಮಾನ್ಯಕ್ಕೆ ವರ್ಗಾಯಿಸಲಾಗಿದೆ ಅಂತ ಹೇಳಿದ್ದಾರೆ. ನೆಕ್ಸ್ಟು ಸಾಮಾನ್ಯ ವಿಕಲಚೇತನ ಅಂದರೆ ಜಿ ಎಮ್ ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಕೂಡ ಹನ್ನೊಂದು ಪೋಸ್ಟ್ ಖಾಲಿದು, ಅದರಲ್ಲಿ ಮೂರು ಜನ ಸೆಲೆಕ್ಟ್ ಆಗಿದ್ದಾರೆ. ಇನ್ನು ಇನ್ನು ಉಳಿದ ಪೋಸ್ಟ್ಗಳಿಗೆ ಅರ್ಹ ಅಭ್ಯರ್ಥಿಗಳ ಕೊರತೆಯಿಂದ ಎಂಟು ಹುದ್ದೆಗಳನ್ನು ಬ್ಯಾಕ್ಲಾಗ್ ಇರಿಸಲಾಗಿದೆ. ಅಂದರೆ ಅದರಲ್ಲಿ ಹನ್ನೊಂದು ಪೋಸ್ಟು ಇತ್ತು, ಅದರಲ್ಲಿ ಮೂರು ಜನ ಪಾಸ್ ಆಗಿದ್ದಾರೆ. ಮಿಕ್ಕಿದ ಎಂಟು ಹುದ್ದೆಗಳನ್ನು ಬ್ಯಾಕ್ಲಾಗ್ ಅಂತೇಳಿ ಘೋಷಣೆ ಮಾಡಲಾಗಿದೆ. Next G M P D P, ಅದು ಕೂಡ ninety five point eight four ನಿಂತಿದೆ. G M Kannada medium ninety eight point zero eight. ತಿರ್ಗಾ G M ex service man sixty four point nine six ನಿಂತಿದೆ ಕಟ್ ಆಫು. ಜಿ ಎಮ್ ರೂರಲ್ಲು ಕೂಡ ninety eight point zero eight cut off ನಿಂತಿದೆ. ಜಿ ಎಮ್ ಜನರಲ್ಲು ಕೂಡ ninety seven point six zero ನಿಂತಿದೆ. ನೆಕ್ಸ್ಟು ಪರಿಶಿಷ್ಟ ಜಾತಿ ಎಸ್ ಸಿ ಟ್ರಾನ್ಸ್ಜೆಂಡರು ಕೂಡ ಒಂದು ಪೋಸ್ಟ್ ಇತ್ತು. ಅಭ್ಯರ್ಥಿಗಳ ಕೊರತೆಯಿಂದ ಇದನ್ನು ಪರಿಶಿಷ್ಟ ಸಾಮಾನ್ಯಕ್ಕೆ ವರ್ಗಾಯಿಸಲಾಗಿದೆ ಅಂತ ಹೇಳಿದ್ದಾರೆ. Next S C physical handicapped ಕೂಡ ನಾಲ್ಕು ಪೋಸ್ಟ್ ಇತ್ತು. ಅರ್ಹ ಅಭ್ಯರ್ಥಿಗಳ ಕೊರತೆಯಿಂದ ನಾಲ್ಕು ಹುದ್ದೆಗಳನ್ನು ಬ್ಯಾಕ್ಲಾಗ್ ಇರಿಸಲಾಗಿದೆ. ಅಂದರೆ ಇದರಲ್ಲಿ ಯಾವುದೇ ರೀತಿ ಫಿಸಿಕಲ್ ಅಭ್ಯರ್ಥಿಗಳು ಪಾಸಾಗಿಲ್ಲ, ಅದಕ್ಕೆ ಈ ಹುದ್ದೆಯನ್ನು ಬ್ಯಾಕ್ಲಾಗ್ ಎಂದು ಘೋಷಿಸಲಾಗಿದೆ. Next S C P D P, S C P D P ಮೂರು ಪೋಸ್ಟ್ ಇದೆ, ninety three point nine two ನಿಂತಿದೆ cut off. Next S C Kannada medium ಕೂಡ ninety seven point one two ನಿಂತಿದೆ. S C ex service man forty seven point five two cut off ನಿಂತಿದೆ. S C rural ninety six point six four ನಿಂತಿದೆ cut off. S C general ninety six point one six ನಿಂತಿದೆ cut off. S T transgender ಕೂಡ ಅದು ಸಾಮಾನ್ಯ ವರ್ಗ ಸಾಮಾನ್ಯಕ್ಕೆ ಪೋಸ್ಟ್ಗೆ ವರ್ಗಾಯಿಸಲಾಗಿದೆ, ಅಂತಂದರೆ ಪರಿಶಿಷ್ಟ ವರ್ಗಕ್ಕೆ ವರ್ಗಾಯಿಸಲಾಗಿದೆ ಅಂತಲ್ಲ ಅಭ್ಯರ್ಥಿಗಳ ಕೊರತೆಯಿಂದ. Next S T physical handicapped ಅವ್ರದ್ದು ಕೂಡ ಎರಡು ಪೋಸ್ಟು, ಅದು ಅಭ್ಯರ್ಥಿಗಳ ಕೊರತೆ. Next S T P D P ninety four point five six ಇದೆ cut off. S T Kannada medium ninety six point eight zero ಇದೆ cut off. Next S T ex service man fifty seven point six zero ಇದೆ cut off. S T rural ಕೂಡ ninety six point nine six ನಿಂತಿದೆ cut off. S T general ಅದು ಕೂಡ ninety six point one six cut off ನಿಂತಿದೆ. ಇದಾಗಿತ್ತು ಫುಲ್ಲು ಕಟ್ ಆಫ್ ಲಿಸ್ಟ್ ಎಲ್ಲ ಕ್ಯಾಟಗರಿದು. ನೆಕ್ಸ್ಟು ಸೆಲೆಕ್ಟ್ ಆಗಿರುವಂತಹ ಅಭ್ಯರ್ಥಿಗಳ ತಾತ್ಕಾಲಿಕ ಪಟ್ಟಿ. ಇಲ್ಲಿ ಯಾರ್ಯಾರು ಸೆಲೆಕ್ಟ್ ಆಗಿದ್ದಾರೆ, ಯಾವ ಯಾವ ಕ್ಯಾಟಗರಿ ಮೇಲೆ ಅಂತೇಳಿ ಒಂದು ಲಿಸ್ಟನ್ನು ಬಿಟ್ಟಿದ್ದಾರೆ. ಈ ಲಿಸ್ಟಲ್ಲಿ ನಿಮ್ಮ ಹೆಸರಿದೆ, ಚೆಕ್ ಮಾಡ್ಕೊಳ್ಳಿ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಕ್ರಮ ಸಂಖ್ಯೆ ಒಂದು ಇಲ್ಲಿ ನೋಡ್ತಾ ಇರ್ಬೋದು. ಇಲ್ಲಿ ಈ ಒಂದು ಲಿಸ್ಟಲ್ಲಿ ನಿಮ್ಮ ಹೆಸರಿದ್ರೆ ಸೆಲೆಕ್ಟ್ ಮಾಡ್ಕೊಳ್ಳಿ ಅಥವಾ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಿಮಗೆ ಹಿಂಗೆ ಸ್ಪೀಡಪ್ ಸ್ಕ್ರೋಲ್ ಮಾಡ್ತೀನಿ. ನಿಮ್ಮ ಹೆಸರಿದ್ರೆ ನೀವು ಚೆಕ್ ಮಾಡ್ಕೋಬೋದು. ಇದು non H K J S A ಹುದ್ದೆಗಳ ಕಟ್ ಆಫ್ ಆಗಿದ್ದು, ಏನೋ ಫೈನಲ್ ಇದು ತಾತ್ಕಾಲಿಕ ಅಂತಾರೆ, ಅದು ಇದನ್ನೇ ಕೂಡ ಫೈನಲ್ ಮಾಡ್ರು ಫೈನಲ್ ಮಾಡೇ ಮಾಡ್ತಾರೆ. ನೋಡ್ತಾ ಇರ್ಬೋದು, ಇಲ್ಲಿ ನಾನು ಸ್ಕ್ರೋಲ್ ಮಾಡ್ತಿದ್ದೀನಿ. ನಿಮ್ಮ ಹೆಸರಿದ್ದರೆ ನೀವೇ ಚೆಕ್ ಮಾಡ್ಕೋಬೋದು. ಇದರಲ್ಲಿ ನೋಡ್ತಾ ಇರ್ಬೋದು ನೀವು, ಇಲ್ಲಿ ಎಲ್ಲ ಹೆಸರು ಕೂಡ ಕೊಟ್ಟಿದ್ದಾರೆ ಅವರು. ಪ್ರತಿಯೊಂದು ಹೆಸರು ಕೂಡ ವಿತ್ ಕ್ಯಾಟಗರಿಯಲ್ಲಿ ಮೆನ್ಷನ್ ಮಾಡಿದ್ದಾರೆ. ನಿಮ್ಮ ಹೆಸರು ಇದ್ರೆ ಇಲ್ಲಿ ನೋಡ್ಕೋಬೋದು. ಹಿಂಗೆ ಸ್ಕ್ರೋಲ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ನೀವು ಇಲ್ಲಿ ಸೆಲೆಕ್ಟ್ ಆಗಿರುವಂತಹ ಅಭ್ಯರ್ಥಿಗಳು ಎಲ್ಲ ninety seven ninety seven ninety seven ನಿಂತಿದ್ದಾರೆ. ಎಲ್ಲ ಜಾಸ್ತಿ ಕಟ್ ಆಫ್. ಕೊರೋನಾ ಅಭ್ಯರ್ಥಿಗಳಂತೂ ಅವರಿಗೆ ಭರ್ಜರಿ ಹುದ್ದೆ ಸಿಕ್ಕಿದೆ. ನೈಂಟಿ ಸಿಕ್ಸ್ ನೈಂಟಿ ಫೈವ್ ಎಲ್ಲ ಜಾಸ್ತಿ ಕಟ್ ಆಫ್ ನಿಂತಿರುವಂಥದ್ದು. ನೀವು ನೋಡ್ತಾ ಇರ್ಬೋದು, ಇಲ್ಲಿ ನಿಮ್ಮ ಹೆಸರು ಏನೋ ಇದ್ದರೆ ಚೆಕ್ ಮಾಡ್ಕೋಬೋದು.
ನಿಮ್ಮ ಹೆಸರಿದೆ ಅಂತ ನೋಡ್ಕೊಳ್ಳಿ. ಏನಾರ ಮುಂದಿನ ಪ್ರೋಸೆಸ್ ಬೇಕು ಅಂದರೆ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಬಂದು ಕಮೆಂಟ್ ಹಾಕಿ. ಓಕೆ ಫ್ರೆಂಡ್ಸ್, ಇದಾಗಿತ್ತು ನಮ್ಮ ವಿಡಿಯೋ ಒಂದು ವಿಡಿಯೋ. ಈ ವಿಡಿಯೋ ಒಂದು ಇಷ್ಟ ಆದರೆ ನಿಮ್ಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತೀನಿ. ಓಕೆ ಫ್ರೆಂಡ್ಸ್, ಬಾಯ್.